ಮೊದಲನೇದಾಗಿ ಬೂಕರ್ ಪ್ರಶಸ್ತಿಯ ಆರು ಅಂತಿಮ ಸುತ್ತಿಗೆ ಸೆಲೆಕ್ಟ್ ಆಗಿರುವಂತಹ ಆರು ಕೃತಿಗಳಲ್ಲಿ ನಿಮ್ಮ ಅನುವಾದ ಕೃತಿ ಇರುವುದು ಸಂತೋಷದ ವಿಷಯ. ಹಾಗೆ ನಿಮಗೆ ಶುಭಾಶಯ ಮ್ಯಾಮ್.
Thank you, ಧನ್ಯವಾದಗಳು.
ಇದರ ಬಗ್ಗೆ ಮೊದಲ ಪ್ರತಿಕ್ರಿಯೆ ಏನ್ ಹೇಳ್ತೀರಾ ಮ್ಯಾಮ್?
ಆ ತುಂಬಾ ಖುಷಿಯಾಗಿದೆ ಸಹಜವಾಗಿ. ಆ ಈಗ ಬುಕ್ಕರ್ ಪ್ರಶಸ್ತಿ ಈಗ ಭಾರತಕ್ಕೆ ಅಥವಾ ಕನ್ನಡ ಕೃತಿಗೆ ಬಂದಿರೋದು ಇದು ಮೊದಲನೇ ಸಲ, ಬಂದಿಲ್ಲ ಸಾರಿ, ಇದು ಶಾರ್ಟ್ ಲಿಸ್ಟ್ ಆಗಿರೋದು ಮೊದಲನೇ ಸಲ.
ಹೌದು.
ಹಾಗೆ ತುಂಬಾನೇ ಖುಷಿ ಆಗ್ತಾ ಇದೆ. ಆ, ಇನ್ನು ಅದೇ ಇನ್ನು ನೆಕ್ಸ್ಟ್ ಇನ್ನು ಮೇ ಇಪ್ಪತ್ತನೇ ತಾರೀಕು ಸೆರೆಮನಿ ಇರೋದು, ಆಗ ವಿನ್ನರ್ ಅನೌನ್ಸ್ ಮಾಡ್ತಾರೆ.
ಹೌದು.
ಆಗ ನೋಡ್ಬೇಕು ಇನ್ನು ಏನಾಗುತ್ತೆ.
ಹೇಗಿದೆ ನಿಮ್ಮ ಕುತೂಹಲ ಈಗ?
ಆ ಟೈಮ್ ಇಲ್ಲ ಸತ್ಯ ಹೇಳ್ಬೇಕಂದ್ರೆ ಕುತೂಹಲ ಇದಕ್ಕೆ. ಆ ಅಂದ್ರೆ ತುಂಬಾ ಈಗ ಅದ್ರಲ್ಲಿ ಈಗ ಶಾರ್ಟ್ ಲಿಸ್ಟ್ ಆಗಿರೋದ್ರಲ್ಲಿ ನಾನು ಬೇರೆ ಯಾವ್ದು ಒಂದು ಬಿಟ್ಟು ಬೇರೆ ಯಾವ್ದು ಓದ್ಲಿಲ್ಲ.
ಹ್ಮ್. ಹಾ.
ಅದೇ ಹೇಳ್ತಾರಲ್ಲ, may the best book win ಅಂತ. ಹಾಗೆ ಈಗ ಇಷ್ಟರವರೆಗೆ ಕನ್ನಡ ಕೃತಿಯಿಂದ ನಮ್ಮ ಭಾರತದ ಕೃತಿ ಇಷ್ಟರ ಮಟ್ಟಿಗೆ ಬಂದಿರೋದೇ ಒಂದು ದೊಡ್ಡ ವಿಷಯ. ವಿನ್ ಆದ್ರೆ ಅಫ್ಕೋರ್ಸ್ ತುಂಬಾ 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 ಸಂತೋಷನೇ.
ಹ್ಮ್.
ಆದ್ರೆ ಇದು ಈಗಾಗ್ಲೇ ಒಂದು it is almost like a win ಅಂತಲೇ ಹೇಳ್ಬೋದು.
ಹಾ, ಖಂಡಿತ ಮ್ಯಾಮ್. ಇದು ನಿಮ್ಮ ಅನುವಾದ ಅಂತ ಬಂದಾಗ ಮ್ಯಾಮ್, ನೀವು ಈಗ ಶಿವರಾಮ ಕಾರಂತರ ಮತ್ತೆ ಆ ಕೊಡಗಿನ ಗೌರಮ್ಮ ಅವರ ಕಥೆಗಳನ್ನ ಅನುವಾದಿಸಿದ ವಿಚಾರವಾಗಿ ನಿಮಗೀಗ ಪೆನ್ ಅವಾರ್ಡ್ ಒಂದು ಸಿಕ್ಕಿದೆ.
ಹ್ಮ್ ಹ್ಮ್ ಹ್ಮ್
ಇದೇ ಹಾದಿಯಲ್ಲಿ ಇದು ಸಾಗ್ತಾ ಇದೆ, ಇದರ ನಿರೀಕ್ಷೆ ಹೇಗಿದೆ ಅಂತ ಹೇಳಿ.
ಆ, ಅಂದ್ರೆ ಭಾನು ಅವರ ಕೃತಿದ ಅಥವಾ?
ಹೌದು. ಅಲ್ಲ ಅಲ್ಲ, ಹಾ ಅದೇ ಪೆನ್ ಅವಾರ್ಡ್ ಇದಾಗಿ ನಿಮಗೆ ಸಿಕ್ಕಿದೆ.
ಹಾ.
ಈಗ ಈ ಕೃತಿಯ ನಿರೀಕ್ಷೆ ಹೇಗಿದೆ ಅಂದ್ರೆ ನೀವು ಹೇಗೆ ಇದನ್ನ ಅಕ್ಸೆಪ್ಟ್ ಮಾಡ್ತೀರಾ ಅಂತ?
ಆ ಅಲ್ಲ, ಅದೇ ಈಗ ಬುಕ್ಕರಿನ ಒಂದು ನಿರೀಕ್ಷೆ ಖಂಡಿತವಾಗಿಯೂ ಇರ್ಲಿಲ್ಲ.
ಹಾ.
ಆ, ಈಗ ಈ ತರ ಹೀಗೆ ಅವರು ಇದನ್ನ ಕಳಿಸ್ತಾರೆ, ಯಾಕೆಂದ್ರೆ ಇದು ನಾವು ಕಳ್ಸೋದಲ್ಲ, ಇದು ಪ್ರಕಾಶಕರು ಅಲ್ಲಿ ಕಳಿಸ್ಬೇಕಾಗತ್ತೆ.
ಹಾ.
ಅವರೊಂದು ಅಪ್ಲೈ ಮಾಡಿದ ಹಾಗೆ ಅವರು ಮಾಡೋದು, ಇದು ಲೇಖಕರಾಗ್ಲಿ ಅನುವಾದಕರಾಗ್ಲಿ ಮಾಡೋದಲ್ಲ.
ಹ್ಮ್.
ಹಾಗೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಗೊತ್ತಿತ್ತು ನನಗೆ. ಆದ್ರೆ ಹೀಗೆ ಈ ತರ ಬರುತ್ತೆ, ಹೀಗೆ ಲಾಂಗ್ ಲಿಸ್ಟ್ ಆಗುತ್ತೆ, ಶಾರ್ಟ್ ಲಿಸ್ಟ್ ಆಗುತ್ತೆ ಅಂತ ಹೇಳೋ ಯಾವುದೇ ಒಂದು ಕಲ್ಪನೆಯೂ <laughs> ಇರ್ಲಿಲ್ಲ. ಹಾಗೆ ಇದು ಇದೇನೋ ಈ ಕೃತಿ ತುಂಬಾ ಎಲ್ಲ ಅವಾರ್ಡ್ಸು ಎಲ್ಲ ಗ್ರಾಂಟ್ಗಳನ್ನ ಪಡ್ಕೊಂಡು ಬರ್ತಾ ಇದೆ. ಅದೇ ಒಂದು ಹೋಪ್. ಈಗ ಇನ್ನು ನೆಕ್ಸ್ಟ್ ಕೂಡ ನೆಕ್ಸ್ಟ್ ಸ್ಟೇಜಲ್ಲೂ ಕೂಡ ಒಂದು ಆದ್ರೆ ಒಳ್ಳೇದೆ.
ಈ ಕೃತಿಯನ್ನ Banu Mushtaq ಅವರ ಕೃತಿಯನ್ನ ಅನುವಾದಕ್ಕೆ ತೆಗೆದುಕೊಳ್ಳಲಿಕ್ಕೆ ಏನ್ ಕಾರಣ ಅಥವಾ ಅದು ಹೇಗ್ ಬಂತು ನಿಮ್ ಕೈಗೆ?
ಅವರು ಈಗ ಒಂದು ಮೂರು ವರ್ಷದ ಹಿಂದೆ ನನಗೆ ಫೋನ್ ಮಾಡಿದ್ರು. ನಮ್ಮ ಒಂದು ಮ್ಯೂಚುವಲ್ ಫ್ರೆಂಡ್ ಇದ್ದಾರೆ, ಹಾಗೆ ಅವರ ಪರಿಚಯದಿಂದಾಗಿ ನನಗೆ ಫೋನ್ ಮಾಡಿದ್ರು, ಹೀಗೆ ನನ್ನ ಕಥೆಗಳನ್ನ ಇದು ಓದಿ ಏನಾದ್ರು ಆಸಕ್ತಿ, ಅನುವಾದ ಮಾಡುವ ಆಸಕ್ತಿ ಇದೆಯಾ ಅಂತ.
ಹಾ.
ನಾನು ಅವ್ರದ್ದು ಅಲ್ಲಿ ಇಲ್ಲಿ ಅಂತ ಹೀಗೆ ಓದಿದ್ದೆ. ಅಂದ್ರೆ ಒಂದು ಇಡೀ ಒಂದು ಸಮ ಇದು ಅವರ ಕಲೆಕ್ಷನ್ ಆಗಿ ಹಾಗೆ ಒಂದು ಓದಿರ್ಲಿಲ್ಲ.
ಹ್ಮ್.
ಹಾಗೆ ಅದನ್ನ ಓದಿ ನನಗೆ ತುಂಬಾ ಇಷ್ಟ ಆಯ್ತು. ಇದು ತುಂಬಾ ಇಂಗ್ಲಿಷ್ಲಿ ತುಂಬಾ ಬೇಕಾಗಿರುವಂತಹ ಒಂದು ಕೃತಿ, ಆಮೇಲೆ ಆ, ತುಂಬಾ ಇಂಟ್ರೆಸ್ಟಿಂಗ್, ತುಂಬಾ ರೆಲೆವೆಂಟ್ ಕಥೆಗಳು ಅವ್ರದ್ದೆಲ್ಲವೂ. ಹಾಗೆ ಆ ಥರ ಇದು ಡಿಸೈಡ್ ಮಾಡಿ ಹೀಗೆ ಅನುವಾದ ಮಾಡುವ ಅಂತ ಹೇಳಿ ನಾನು ತಗೊಂಡಿರೋದು.
ಓದುವಾಗಲೇ ಅನುವಾದಕರ ದೃಷ್ಟಿಕೋನದಿಂದ ಓದಿದ್ರ ಅಥವಾ ಒಬ್ಬ ಕಾಮನ್ ರೀಡರ್ ಆಗಿ?
ಆ, ಇದು ಆ, ಎರಡು ಕೂಡ ಆಕ್ಚುಲಿ. ಯಾಕೆಂದ್ರೆ ಮೊದಲನೇದಾಗಿ ಈಗ ಓದ್ ಅನುವಾದ ಅನುವಾದದ ದೃಷ್ಟಿಯಿಂದ ಓದುವ ಒಂದು ಓದೇ ಬೇರೆ, ಅದು ತುಂಬಾ ಡೀಪ್ ಆಗಿ ಅದನ್ನ ನೋಡಿ ಮಾಡಿ ಆ ಥರ ಬೇಕಾಗುತ್ತೆ. ಆದ್ರೆ ಈಗ ಅನುವಾದ ಮಾಡ್ಬೇಕು ಅಂತ ಹೇಳಿ ಇರುವಾಗ ಮೊದಲನೇದಾಗಿ ನಾವು ನಮ್ಮ ಓದುಗರಾಗಿ ನಮ್ಗೆ ಆ ಕಥೆಗಳು ಇಷ್ಟ ಆಗ್ಬೇಕಲ್ವಾ. ನಮಗೆಲ್ಲರಿಗೂ ನಮ್ಮದೇ ಆದ ಒಂದೊಂದು ಟೇಸ್ಟ್ಗಳಿರುತ್ತೆ, ಓದುವ ಎಕ್ಸ್ಪೀರಿಯನ್ಸಸ್ ಇರುತ್ತೆ. ಅದೆಲ್ಲ ಆಗಿಕೊಂಡು ನನಗೆ ಯಾವುದೇ ಭಾನುವಾರದಾಗ್ಲಿ ಅಥವಾ ಇನ್ನು ಮುಂದೆ ಏನ್ ಮಾಡೋದಿದ್ರು ಎಲ್ಲ ಫಸ್ಟ್ ನಮಗೆ ಒಂದು ಓದುಗರಾಗಿ ನನ್ಗೆ ಇಷ್ಟ ಆದ್ರೆ ನಾನು ಅದನ್ನ ಮುಂದುವರಿಸ್ತೇನೆ ಅಷ್ಟೇ. ಹಾಗೆ ಮೊದಲನೇ ಓದು ಓದುಗರಾಗಿ, ಸಾಮಾನ್ಯ ಒಂದು ಓದುಗಳಾಗಿ ನಾನು ಅದನ್ನ ಓದಿರೋದು. ಆಮೇಲೆ ಇನ್ನೊಂದು ಎರಡನೇ ಸಲ ಓದ್ಬೇಕಾದ್ರೆ ಅದು ಆಸ್ ಎ ಟ್ರಾನ್ಸ್ಲೇಟರ್, ಅದು ಓದುವ ದೃಷ್ಟಿಕೋನವೇ ಬೇರೆ ಇರುತ್ತೆ.
ಹಾ.
ಆ ಭಾಷೆಯ ಬಗ್ಗೆ ಅಥವಾ ಅದರ ಒಳ ಈ ನುವಾನ್ಸಸ್ ಅಂತ ಏನ್ ಹೇಳ್ತಾರೆ ಅದ್ರ ಬಗ್ಗೆ ಯೋಚನೆ ಮಾಡ್ಬೇಕಾಗುತ್ತೆ. ಹಾಗೆ ಅದು ಅದು ಸುಮಾರು ಸಲ ಆಯ್ತು ಈಗ ಓದಿ ಪ್ರತಿಯೊಂದು ಕಥೆಗಳನ್ನ.
ಹಾ ಹಾ.
ಹಾಗೆ ಇದು ಬಹುಶಃ ಇವರು ಕಾಣುತ್ತೆ, ಆ ಕಲಬುರ್ಗಿ ಅವ್ರು ಕಾಣುತ್ತೆ ಹೇಳಿದ್ದು, ಆ, ಯಾವ ಒಂದು ಇದ್ರಲ್ಲಿ ಓದಿದ್ ನೆನಪು. ಆ ಅನುವಾದ ಮಾಡ್ಬೇಕಾದ್ರೆ ಮತ್ತೆ ಈ ಅದರ ಒಂದು ಒಂದು ಕೃತಿಯ ಬಗ್ಗೆ ಆಧಾರಿತ ಒಂದು ನಾಟಕ ಮಾಡ್ಬೇಕಾದ್ರೆ ಅದರಷ್ಟು ಆಳವಾಗಿ ಒಂದು ಓದುವುದು ಬೇರೆ ಇನ್ಯಾವುದೂ ಇಲ್ಲ ಅಂತ ಹೇಳಿದ್ರು. So I totally agree.
ಹಾ.
ತುಂಬಾ ಡೀಪ್ ರೀಡಿಂಗ್ ಮಾಡ್ಬೇಕಾಗತ್ತೆ. ಹಾಗೆ
ಆ, ಅವರ ಸಮಗ್ರ ಹಸಿನ ಮತ್ತು ಇತರ ಕಥೆಗಳು ಎಂಬ ಕೃತಿಯಿಂದ ನೀವು ಹನ್ನೆರಡು ಕಥೆಯನ್ನ ಅನುವಾದಕ್ಕೆ ಅಂತ ಆಯ್ಕೆ ಮಾಡುವಾಗ ಆ ಪ್ರಕ್ರಿಯೆ ಏನಾಗಿತ್ತು ಅಂತ?
ಆ, ಇದು ಆಕ್ಚುಲಿ ಬರೀ ಹಸೀನಾ ಮಾತ್ರ, ಹಸೀನಾ ಮತ್ತು ಇತರ ಕಥೆಗಳು ಮಾತ್ರ ಅಲ್ಲ, ಅವರು ಇನ್ನೊಂದು ಆರನೇ ಇದು ಕಲೆಕ್ಷನ್ ಬಂದಿದೆಯಲ್ಲ, ಆ ಹೆಣ್ಣು ಹದ್ದಿನ ಸ್ವಯಂವರ, ಅದರಿಂದ ಈ ಒಟ್ಟು ಈ ಹಸೀನಾ ಮತ್ತು ಇತರ ಕಥೆಗಳಲ್ಲಿ ಐದು ಅವರ ಶಾರ್ಟ್ ಸ್ಟೋರಿ ಕಲೆಕ್ಷನ್ ನ ಕಲೆಕ್ಟ್ ಮಾಡಿದ್ದಾರೆ.
ಹ್ಮ್. ಹಾ ಹಾ. ಹಾ ಹಾ.
ಹಾಗೆ ಒಟ್ಟು ಈ ಆರು ಕೃತಿಗಳಿಂದ, ಆರು ಆ, ಸಣ್ಣ ಕಥೆ ಸಂಕಲನದಿಂದ ಈ ಹನ್ನೆರಡು ಕಥೆಗಳನ್ನ ಆಯ್ಕೆ ಮಾಡಿರೋದು. ಹಾಗೆ ಈಗ ಕನ್ನಡದಲ್ಲಿ ನಿಮಗೆ ಹಾರ್ಟ್ ಲ್ಯಾಂಪ್ ಅಂತ ಅಥವಾ ಎದೆ ಹಣತೆ ಅಂತ ಹೇಳುವ ಒಂದು ಕೃತಿ ಸಿಗೋದಿಲ್ಲ, ಕಥೆಯ ಟೈಟಲ್ ಅಷ್ಟೇ ಅದು.
ಹೌದು ಹೌದು. ಹೌದು ಅದೇ.
ಮಾಡುವಾಗ ನಾನು ಇಡೀ ಅವ್ರು ಏನೇನ್ ಬರ್ದಿದಾರೋ ಅದನ್ನೆಲ್ಲ ಮೊದಲು ಓದ್ಕೊಂಡಿದ್ದೆ.
ಹ್ಮ್.
ಆಮೇಲೆ ಬೇರೆ ಬೇರೆ ಕ್ರೈಟೀರಿಯಾ ಇರುತ್ತೆ. ಈಗ ಒಬ್ಬೊಬ್ರಿಗೆ ಒಂದೊಂದು ರೀತಿಯ ಕ್ರೈಟೀರಿಯಾ ಇರುತ್ತೆ. ಇನ್ಯಾವುದೋ ಅನುವಾದಕರು ಇದನ್ನ ಮಾಡಿದಿದ್ರೆ ಬೇರೆ ಸೆಟ್ ಆಯ್ಕೆ ಮಾಡ್ಕೊಂಡಿರ್ಬೋದು, ಮಾಡ್ಕೊಳ್ತಿದ್ರು ಏನೋ.
ಹ್ಮ್ ಹ್ಮ್.
ಹಾಗೆ ಅದು ಅವ್ರವರ ಒಂದು ಪರ್ಸನಲ್ ಪ್ರಿಫರೆನ್ಸಸ್ ಬರುತ್ತೆ.
ಹಾ.
ಈಗ ಹಲವು ಕಾರಣಗಳಿಗೆ ನಮಗೆ ಯಾವುದೋ ಒಂದು ಈಗ ಒಂದು ಕತೆ ಇನ್ನೊಂದು ಕತೆಗಿಂತ ಜಾಸ್ತಿ ಇಷ್ಟ ಆಗುತ್ತೆ. ಅದು ನಮ್ಮದೇ ಒಂದೊಂದು ಟೇಸ್ಟ್ಗಳು ಹಾಗೆ ಇರುತ್ತಲ್ಲ. ಆದ್ರೆ ಅದ್ರ ಜೊತೆಗೆ ಈಗ ಅದೊಂದು ಇಂಗ್ಲಿಷ್ಲಿ ಯಾವುದು ಸ್ವಲ್ಪ ಚೆನ್ನಾಗಿ, ಅಂದ್ರೆ ಯಾವುದು what will carry well ಅಂತ ಹೇಳೋದನ್ನ ಯೋಚನೆ ಮಾಡ್ಬೇಕಾಗುತ್ತೆ. ಈ ಕೆಲವೊಂದು ಕಥೆಗಳು ಅವ್ರದ್ದು ತುಂಬಾನೇ ಕನ್ನಡದಲ್ಲಿ ತುಂಬಾ ಚೆನ್ನಾಗಿದೆ, ಆದ್ರೆ ಯಾಕೋ ಅದು ಇಂಗ್ಲಿಷಲ್ಲಿ ಅದು ಅದರ ಈ ಕಲ್ಚರಲ್ ಕಾಂಟೆಕ್ಸ್ಟ್ಗಳು ಏನಿರುತ್ತೆ ಅದು ಅದು ಗೊತ್ತಿಲ್ಲದೆ ಇಂಗ್ಲಿಷಲ್ಲಿ ಅನುವಾದ ಮಾಡಿದ್ರೆ ಅಷ್ಟು ಒಂದು ಅರ್ಥ ಅಂತಲ್ಲ, ಅಷ್ಟು ಒಂದು ಚೆನ್ನಾಗಿಲ್ಲದೆ ಇರ್ಬೋದು ಅಂತ ನನಗೆ ಅನ್ಸುತ್ತೆ ವೈಯಕ್ತಿಕವಾಗಿ.
ಹ್ಮ್. ಹಾ. ಹ್ಮ್ ಹ್ಮ್ ಹ್ಮ್.
ಹಾಗೆ ಅದನ್ನ ಆಯ್ಕೆ ಮಾಡಲಿಲ್ಲ.
ಹಾ.
ಹಾಗೆ ಏನೇನೋ ಒಂದು ಒಂಥರ ನನಗೆ ನನಗೆ ಪರ್ಸ್ನಲಿ ಹೇಳೋದಾದ್ರೆ ಟ್ರಾನ್ಸ್ಲೇಷನ್ ಒಂಥರ ಇನ್ಸ್ಟಿಂಕ್ಟಿವ್ ಅದು.
ಹಾ ಹಾ.
ಹಾಗೆ ನನಗೆ ಅನ್ಸಿತ್ತು ಕೆಲವೊಂದು ವರ್ಕ್ ಆಗುತ್ತೆ, ಕೆಲವೊಂದು ಆಗೋದಿಲ್ಲ ಅಂತ. ಹಾಗೆ ಅದರ ಅದರ ಅದ್ರ ಮೇಲೆ ಆಯ್ಕೆ ಮಾಡಿರೋದು ಈ ಹನ್ನೆರಡು ಕಥೆಗಳು.
ಮೇಡಮ್, ಈಗ ಜಾಗತಿಕ ಭಾಷೆ, ಜಾಗತಿಕ ರೀಡರ್ನ ಗಮನದಲ್ಲಿಟ್ಕೊಂಡು ಇಂಗ್ಲಿಷಿಗೆ ಅನುವಾದ ಮಾಡ್ಲಿಕ್ಕೆ ಹೊರಟಾಗ
ಹ್ಮ್
ಸ್ಥಳೀಯವಾದ ಎಲಿಮೆಂಟ್ಸ್ ಗಳನ್ನ ಕಡೆಗಣೆಗೆ ಒಳಗಾಗ್ತಾವ, ಆಗ್ತದ, ಆಗಲ್ವಾ?
ಇಲ್ಲ, ಈಗ ಮೊದಲನೇದಾಗಿ ಈಗ ನಾವು ಈಗ ನಾನೇ ಪುನಃ ನಾನು ವೈಯಕ್ತಿಕವಾಗಿ ಮಾತ್ರ ಹೇಳ್ ಹೇಳ್ಬಲ್ಲೆ.
ಅಂದ್ರೆ ಸ್ಯಾಕ್ರಿಫೈಸ್ ಮಾಡ್ಬೇಕಾಗತ್ತಾ ಅಂತ ನಾನು ನನ್ನ ಪ್ರಶ್ನೆ ಏನಂದ್ರೆ, ಆ ಸ್ಥಳೀಯವಾದದ್ದು ಲೋಕಲ್ ಅದ ನೇಟಿವ್ ಆದದ್ದನ್ನ ಸ್ಯಾಕ್ರಿಫೈಸ್ ಮಾಡ್ಬೇಕಾಗುತ್ತಾ ಅಂತ.
ಏನ್ ಏನ್ ಹೇಳಿ ಏನ್ ಹೇಳಿ ಹಾ.
ಇಲ್ಲ.
ಇಲ್ಲ ಇಲ್ಲ, ಖಂಡಿತ ಖಂಡಿತವಾಗಿಯೂ ಇಲ್ಲ, ಖಂಡಿತವಾಗಿಯೂ ಇಲ್ಲ. ಯಾಕೆಂದ್ರೆ ಮೊದಲನೇದಾಗಿ ನಾವು ಅನುವಾದ ಮಾಡುವಾಗ ಇದು ಗ್ಲೋಬಲ್ ಆಡಿಯನ್ಸ್ ತಲುಪಬೇಕು ಅಂತ ಹೇಳೋ ದೃಷ್ಟಿಲಂತೂ ಮಾಡೋದಿಲ್ಲ. ಈಗ ಆ ಒಂದು ಒಂದು ಇಂಗ್ಲಿಷ್ ಭಾಷೆಗೆ ಒಂದು ಅನುವಾದ ಆಗ್ಬೇಕು ಅಂತ ಈಗ ಗ್ಲೋಬಲ್ ರೀಡರ್ಸ್ ಅದು ನಮ್ಮ ಕನ್ನಡದವರೇ ಇರ್ಬೋದು. ಈಗ ಎಷ್ಟೋ ಜನ ಕನ್ನಡದವರು ಇಂಗ್ಲಿಷ್ಲಿ ಓದ್ತಾರೆ, ಅಂದ್ರೆ ಕನ್ನಡ ಕೃತಿನ ಅನುವಾದ ಇಂಗ್ಲಿಷ್ಲಿ ಅನುವಾದ ಆಗಿರೋದನ್ನು ಓದ್ತಾರೆ. ಹಾಗೆ ಅದು ಗ್ಲೋಬಲ್ ಆಡಿಯನ್ಸ್ ಅಂತ ಅಲ್ಲ, ಆದ್ರೆ ಈಗ ಎಷ್ಟೊಂದು ಲೋಕಲ್ ಎಲಿಮೆಂಟ್ಸ್ ಇಲ್ಲ, ನನಗನ್ಸೋದಿಲ್ಲ ಅದು ಆ ಅಂದ್ರೆ ಲಾಸ್ಟ್ ಇನ್ ಟ್ರಾನ್ಸ್ಲೇಷನ್ ಆಗುತ್ತೆ ಅಂತ ಹೇಳಿ ಖಂಡಿತ ನನಗನ್ಸೋದಿಲ್ಲ. ಅದ್ರಲ್ಲೂ ಬಹುಶಃ ಈ ಅನುವಾದಕರ ಒಂದು ಸ್ಕಿಲ್ ಇರ್ಬೋದು, ಅಥವಾ ಅವರು ಅವರದ್ದೇ ಆದ ಒಂದು ಭಾಷೆ ಇರ್ಬೋದು, ಆ ಅದೆಲ್ಲ ಕೆಲಸ ಮಾಡೋದಲ್ಲೇ ಅಲ್ವಾ. ಈ ಕೆರೆಗೆ ಹಾರ ಜನಪದ ಕಥೆ ಇದೆಯಲ್ಲ, ಅದನ್ನ ಆಧಾರಿತ ಇಟ್ಕೊಂಡು ಅವರೊಂದು ಕತೆ ಬರೆದಿದ್ದಾರೆ ತುಂಬಾ ಕಂಟೆಂಪ್ರರಿ ಇದ್ರಲ್ಲಿ, ತುಂಬಾ ಚೆನ್ನಾಗಿದೆ ಅದು, ಇಲ್ಲ ಅಂತಲ್ಲ. ಆದ್ರೆ ಅದು ಈ ಕೆರೆಗೆ ಹಾರದ ಕಥೆ ಒಂದು ಗೊತ್ತಿಲ್ಲದೆ ಅದನ್ನ ಓದಿದವರಿಗೆ ಅದು ಸಾಮಾನ್ಯ ಅರ್ಥ ಅಂದ್ರೆ ಒಂದು ಆ ಇಂಪ್ಯಾಕ್ಟ್ ಇರೋದು ಇರೋ ಇರೋದಿಲ್ಲ ಅಂತ ನನಗನ್ಸಿತ್ತು. ಈಗ ನಮಗೆ ಬಹುಶಃ ಕನ್ನಡದವರಿಗೆ ಕೆರೆಗೆ ಹಾರ ಎಲ್ಲ ತುಂಬಾ ಫೆಮಿಲಿಯರ್ ಕಥೆ ಅದು.
ಹ್ಮ್.
ಹಾಗೆ ಆ ಆ ಥರ ಕೆಲವೊಂದು ಆಗೋದಿಲ್ಲ, ಆದ್ರೆ ಫಾರ್ the most part ಈ ಲೋಕಲ್ ಸ್ಥಳೀಯ ಏನು ಕಲ್ಚರಲ್ ಕಾಂಟೆಕ್ಸ್ಟ್ಗಳಿರುತ್ತೆ ಅದು ಹೆಚ್ಚಿನ ಮಟ್ಟಿಗೆ ಕಳೆದು ಹೋಗೋದಿಲ್ಲ ಅಂತ ನನಗನ್ಸುತ್ತೆ.
ಮ್ಯಾಮ್, ನೀವು ಮೂಲತಃ ಪತ್ರಕರ್ತೆ. ಸೊ ಈ ಅನುವಾದ ಸಾಹಿತ್ಯ ಅನ್ನುವಂಥದ್ದು ಆ, ನಾನು ಕೂಡ ಮಾಡ್ಬೇಕು ಅನ್ನುವಂಥ ಯೋಚನೆ ಯಾಕೆ ಮತ್ತೆ ಹೇಗೆ ಬಂತು ನಿಮ್ಗೆ?
ಹ್ಮ್. ಆ ನನಗೆ ಎಂಟೈರ್ಲಿ ಒಂದು ಫುಲ್ ಆಕ್ಸಿಡೆಂಟ್ ಇದು. <laughs> ಅದು ಎರಡ್ ಸಾವಿರದ ಹನ್ನೆರಡರಲ್ಲಿ ಕೊಡಗಿನ ಗೌರಮ್ಮ ಅವ್ರ ಬಗ್ಗೆ ಒಂದು ಒಂದು ಆರ್ಟಿಕಲ್ ಓದಿದ್ದೆ ದ ಹಿಂದೂ ಪತ್ರಿಕೆಯಲ್ಲಿ. ಅದರಲ್ಲಿ ಕೊಡಗಿನ, ನಾನು ಮಡಿಕೇರಿಯವಳು, ಹುಟ್ಟಿ ಬೆಳೆದಿದ್ದೆಲ್ಲ ಮಡಿಕೇರಿನೇ, ಹಾಗೆ ನಮ್ಮ ಊರಿನವರೇ ಕೊಡಗಿನ ಗೌರಮ್ಮ.
ಹಾ.
ಅವರ ಬಗ್ಗೆ ಎಲ್ಲೋ ಅಲ್ಲಿ ಇಲ್ಲಿ ಕೇಳಿದ್ದಷ್ಟೇ ಹೊರತು ಅವ್ರ ಕಥೆ ಓದಿದವರಾಗ್ಲಿ ಅಥವಾ ಅವ್ರ ಕಥೆಯ ಬಗ್ಗೆ ಗೊತ್ತಿರೋರಾಗ್ಲಿ ಯಾರೂ ಇರ್ಲಿಲ್ಲ.
ಹ್ಮ್.
ಈಗ ಬಹುಶಃ ಕನ್ನಡದಲ್ಲೇ ತುಂಬಾ ಕಡಿಮೆ ಜನ, ಈಗ ಒಂದು ಕೋರ್ಸ್ ಆಗಿ ಒಂದು ಕನ್ನಡದಲ್ಲಿ ಓದಿರೋರು ಬಿಟ್ಟು ಬೇರೆಯವ್ರಿಗೆ ತುಂಬಾ ಚಿರಪರಿಚಿತ ಹೆಸರಲ್ಲ ಕೊಡಗಿನ ಗೌರಮ್ಮದ್ದು.
ಹ್ಮ್.
ಅದು ಅವ್ರ ಕಥೆಗಳನ್ನ ಓದಿದ್ಮೇಲೆ ನನ್ಗನ್ಸಿತ್ತು, ಅಯ್ಯೋ ಇದು ಇನ್ನೂ ಕೂಡ ಈಗ ಹೆಚ್ಚು ಕಮ್ಮಿ ಆ ನೂರು ವರ್ಷ ಆಗಕ್ಕಾಯ್ತು ಅವರು ಕೆಲವೊಂದು ಕಥೆಗಳನ್ನ ಬರೆದು, ಅಂತೂ ಕೂಡ ಈಗಕ್ಕೂ ಕೂಡ ತುಂಬಾ ಒಂದು ರೆಲೆವೆಂಟ್ ಇರುವಂತಹ ಕಥೆಗಳು. ಹಾಗೆ ಸರಿ ಇದನ್ನು ಅನುವಾದ ಮಾಡುವ ಅಂತ ಹೇಳಿ ಅನ್ಸಿತ್ತು. ಆಗಂತೂ ಅನುವಾದ ಅಂದ್ರೆ ಏನು, ಅದರ ಚಾಲೆಂಜಸ್ ಏನು, ಅದು ಹೇಗ್ ಮಾಡ್ಬೇಕು, ಅದು ಯಾವುದು ಗೊತ್ತಿಲ್ಲದೆ ಇದ್ದ ಸಮಯ ಅದು. ಆಮೇಲೆ ಅದು ಇದು ಮಾಡ್ಕೊಂಡು ಹಾಗೆ ಅದು ಫೈನಲಿ ಅದೊಂದು ಬರುವಾಗ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಪಬ್ಲಿಷ್ ಆಯ್ತು ಅದು, ಯೋಡ ಪ್ರೆಸ್ನವ್ರದ್ದು.
ಹಾ.
ಅದು ಆದಾಗ ಆಮೇಲೆ ನಂಗೆ ಅದು ಒಂಥರ ತುಂಬಾ ಇಷ್ಟ ಆಗೋಕ್ ಶುರು ಆಯ್ತು. ಅದ್ರ ಮಧ್ಯೆ ಶಿವರಾಮ್ ಕಾರಂತರದ್ದು ಬಂದಿತ್ತು. ಆಮೇಲೆ ಇನ್ನು ಎಲ್ಲಕ್ಕಿಂತ ಬಹುಶಃ ಮುಖ್ಯವಾಗಿ ಏನು ಅಂತ ಹೇಳಿದ್ರೆ, ಈಗ ನಾನು ಹಲವು ನಮ್ಮಲ್ಲಿ ಸುಮಾರು ಜನರದ್ದು ಇದೇ ಇದೇ ಕಷ್ಟ, ನಾವೆಲ್ಲ ಇಂಗ್ಲಿಷ್ ಮೀಡಿಯಂಲಿ ಓದಿದವರು, ಹಾಗೆ ಕನ್ನಡ ಮನೆ ಮಾತು ಕನ್ನಡ ಆದ್ರೂ ಕನ್ನಡದಲ್ಲಿ ಓದಕ್ಕೆ ಬರೆಯಕ್ಕೆ ಎಲ್ಲ ಗೊತ್ತಿದ್ರು ಆ ಒಂದು ಏನ್ ಹೇಳ್ತೀರಾ ಒಂದು ಸೆನ್ಸ್ ಆಫ್ ಬಿಲಾಂಗಿಂಗ್ ಅಂತ ಏನಿರುತ್ತೆ ಅದು ಒಂಥರ ಕಮ್ಮಿ ಆಗೋಕ್ ಶುರುವಾಗಿತ್ತು. ಯಾಕಂದ್ರೆ ಕೆಲ್ಸಕ್ಕೆ ಹೋದ್ಮೇಲೆ ಪೂರ್ ಪೂರ್ತಿಯಾಗಿ ಇಂಗ್ಲಿಷ್ಲೇ ಮಾಡ್ತಾ ಮಾತಾಡ್ತಾ ಇದ್ದದ್ದು, ಸಿಟಿಗಳಲ್ಲಿ ಗೊತ್ತು ನಿಮ್ಗೆ ಹೇಗಿದ್ರು ಕನ್ನಡ ಅಂತ ಹೇಳುವ ಇದು ತುಂಬಾ ಕಡಿಮೆನೇ ಇರುತ್ತೆ. ಹಾಗೆಲ್ಲ ಹಾಕೊಂಡು ಈಗ ಅನುವಾದ ಮಾಡುವಾಗ ನಮ್ಗೆ ತುಂಬಾ ಒಂಥರ ಕನ್ನಡದ ಜೊತೆಗಿನ ಒಂದು ಸಂಬಂಧ ಗಟ್ಟಿ ಆಗ್ತಾ ಹೋಗಕ್ ಶುರು ಆಯ್ತು. ಹಾಗೆ ಅದು ನನಗೆ ತುಂಬಾ ಸೊ it was ಒಂಥರ ಒಂದು ಸೆಲ್ಫಿಶ್ ಕಾರಣನೂ ಅದ್ರಲ್ಲಿ ಸೇರ್ಕೊಳ್ಳೋಕ್ ಶುರು ಆಯ್ತು. ಹಾಗೆ ಅದಾಗಿಕೊಂಡು ಈಗೀಗಂತೂ ಅದೇ it is ಒಂಥರ ಇಷ್ಟ ಆಗುತ್ತೆ ಇದು ನಮ್ಮ ಕನ್ನಡದ ಕೃತಿಗಳನ್ನ ಒಂದು ಹೊರ ಜಗತ್ತಿಗೆ ಒಂದು ಪರಿಚಯ ಮಾಡಿಕೊಡ್ಬೇಕು ಅಂತ ಹೇಳುವ ಒಂದು ಆಸಕ್ತಿನೂ ಇದೆ, ಹಾಗೆ ಅದನ್ನ ಮುಂದುವರಿಸ್ತಾ ಇರೋದು.
ಆ, ಇನ್ನು ಇನ್ನು ಅನುವಾದದ ಸಾಹಿತ್ಯದ ಬಗ್ಗೆ ನೋಡೋದಾದ್ರೆ, ನಮ್ಮ ಅದೆಷ್ಟೋ ಸಾಹಿತಿಗಳಿಗೆ ಅನುವಾದ ಸಾಹಿತ್ಯದ ಬಗ್ಗೆ ಒಂದು ಸ್ವಲ್ಪ ಕೀಳರಿಮೆ ಇದೆ, ಅದನ್ನ ನಾವು ನೋಡ್ಬೋದು. ಅಂತ ಕೀಳರಿಮೆ ಯಾಕಿದೆ ಅಂತ ಹೇಳಿ.
ಹಾ, ದೊಡ್ಡ ಸಬ್ಜೆಕ್ಟ್ ಇದು. ಸುಮಾರು ಸುಮಾರು ಕಡೆಯಿಂದ ಬರುವ ಒಂದು ತೊಂದರೆಗಳು. ನೀವು ಅದೇ ಹೇಳಿದಾಗೆ ಈಗ ಮೊದಲೇ ಮೊದಲು ಶುರು ಆಗೋದು ಲೇಖಕರಿಂದಲೇ. ಈಗ ಲೇಖಕರು ಒಂದು ಅದರ ಒಂದು ಚಾಂಪಿಯನ್, ಅನುವಾದದ ಚಾಂಪಿಯನ್ ಆಗ್ಲಿಲ್ಲ ಅಂತ ಹೇಳಿದ್ರೆ ಮತ್ತೆ ಈಗ ಅದು ಒಂಥರ ಅದೊಂದು ಏನ್ ಹೇಳ್ತೀರಾ ರಿಪಲ್ ಎಫೆಕ್ಟಿನ ಹಾಗೆ ಬೆಳ್ಕೊಂಡು ಹೋಗುತ್ತೆ. ಅನು ಪ್ರಕಾಶಕರಿಗೂ ಅದೇ ಒಂದು ಆಟಿಟ್ಯೂಡ್ ಬರುತ್ತೆ, ಆಮೇಲೆ ಓದುಗರಲ್ಲಿಯೂ ಅದೇ ಒಂದು ಬರುತ್ತೆ, ಓ ಅನುವಾದ ಕೃತಿನ, ಹಾಗಾದ್ರೆ ಇದು ಏನೋ ಒರಿಜಿನಲ್ನಷ್ಟು ಚೆನ್ನಾಗಿರಕ್ಕಿಲ್ಲ ಅಂತ. ಅದ್ರಲ್ಲಿ ತುಂಬಾ ತುಂಬಾ ಪ್ರಾಬ್ಲಮ್ ಇದೆಯಲ್ಲ ಆ ಥರ ಯೋಚನೆ ಮಾಡೋದ್ರಲ್ಲಿ. ಯಾಕೆಂದ್ರೆ ಒಂದು ಈಗ ನಾವು ನೀವು ಯಾವುದೇ ಹಳೆಯ ಕೃತಿ ನೋಡಿ, ಮಾರ್ಕೆಜ್ ಇರ್ಬೋದು, ಟಾಲ್ಸ್ಟಾಯ್ ಇರ್ಬೋದು, ಅಥವಾ ಎನಿ ವರ್ಲ್ಡ್ Literature, ನಮಗೆಲ್ಲ ಬಂದಿರೋದು ಅನುವಾದದಿಂದಲೇ. ಆದ್ರೆ ಅದನ್ನು ಸಾಮಾನ್ಯ ಯಾರೂ ನೆನ್ಪಿಟ್ಕೊಳ್ಳೋದಿಲ್ಲ. ಅದೇ ನಮಗೆ ಪರಿಚಯ ಇರುವ ಭಾಷೆ ಕನ್ನಡ ಆಗಲಿ, ತಮಿಳ್, ಮಲಯಾಳಂ ಯಾವುದೋ ಒಂದು, ಅದರಿಂದ ಇಂಗ್ಲೀಷಿಗಾಯ್ತು ಅಂತ ಹೇಳಿದ್ರೆ ಓ ಅದು ಚೆನ್ನಾಗಿರೋದಿಲ್ಲ ಅಂತ ಹೇಳುವ ಒಂದು ಕೀಳರಿಮೆ, ಅದು that has to change ಅಲ್ಲ. ಯಾಕೆಂದ್ರೆ ಅನುವಾದ ಅಂತ ಹೇಳೋದು ಬರವಣಿಗೆಯನ್ನಷ್ಟೇ ಕ್ರಿಯೇಟಿವ್, ಬರವಣಿಗೆಯಷ್ಟೇ ಒಂದು ಕಷ್ಟದ ಕೆಲಸ, ಸುಲಭ ಅಂತೂ ಅಲ್ಲ ಅದು.
ಹೌದು.
ಆದ್ರೆ ಅದು it has to change. ಅದು ಅದಂತೂ ನಾನು ಅದೇ ಪದೇ ಪದೇ ಅದು ಮಾಡ್ತಾ ಇರ್ತೇನೆ. ಈ ಗಬ್ರಿಯಲ್ ಗಾರ್ಸಿಯಾ ಮಾರ್ಕೆಜ್ ಅವರು ಮೊದಲನೇದಾಗಿ ಅವ್ರದ್ದು ತುಂಬಾ ಪ್ರಸಿದ್ಧಿ ಪಡ್ಕೊಂಡಿರುವ ಕೃತಿ ಅಂತ ಹೇಳಿದ್ರೆ one hundred years of solitude. ಅದನ್ನ ಮೊದಲು ಅನುವಾದ ಮಾಡಿದವರು ಒಬ್ರು ಗ್ರೆಗರಿ ರಬಾಸ ಅಂತ.
ಹ್ಮ್.
ಅವರು ಒಂದು ವರ್ಷ ಕಾದ್ರಂತೆ ಈ ಟ್ರಾನ್ಸ್ಲೇಟರ್ ಸ್ವಲ್ಪ ಬಿಡುವು ಮಾಡ್ಕೊಳಕ್ಕೆ ಅಂತ ಹೇಳಿ. ಅದಾದ್ಮೇಲೆ ಇದು ಗ್ರೆಗರಿ ರಬಾಸ ಅವರು ಅನುವಾದ ಮಾಡಿದ್ರು. ಅದೆಲ್ಲ ಆದ್ಮೇಲೆ ಮಾರ್ಕೆಜ್ ಅವರು ಹೇಳಿದ್ರಂತೆ, ನಾ ಇದು ಮೂಲ ಕೃತಿಗಿಂತ ತುಂಬಾ ಚೆನ್ನಾಗಿ ಬಂದಿದೆ, ನಾನು ಬರ್ದ ಭಾಷೆ ಎಷ್ಟು ಚೆನ್ನಾಗಿಲ್ಲ ಅಂತ. ಅಫ್ಕೋರ್ಸ್ ಯಾರು ಅದನ್ನ ನಂಬಲಿಲ್ಲ ಅದು ಆ ಥರ ಇರುತ್ತೆ ಅಂತ. ಆದ್ರೆ ಅದು ಒಂದು ಏನ್ ಹೇಳ್ತೀರಾ, ಅದೊಂದು ಆ, ಒಂದು ಗ್ರೇಸ್ ಅಲ್ವಾ, ಒಂದು ಇವ್ರು ಕೊಡುವ ಒಂದು ಅಭಿಮಾನ, ಒಂದು ಗೌರವ, ಆ ಆ ಥರದ್ದು. ಹಾಗೆ ಅದು ಮೇಲಿಂದ ಕೆಳಗವರೆಗೆ ಎಲ್ಲ ಕಡೆಯಿಂದಲೂ ಬರಬೇಕು. ಹೋಪ್ಫುಲಿ ಹೋಗ್ತಾ ಹೋಗ್ತಾ ಚೇಂಜ್ ಆಗ್ಬೋದು. ಈಗ ಮುಂಚೆ ಪ್ರಕಾಶಕರು ಅದನ್ನ ಅನುವಾದಕರ ಹೆಸರನ್ನ ಫ್ರಂಟ್ ಪೇಜಲ್ಲಿ ಹಾಕ್ತಾನೆ ಇರ್ಲಿಲ್ಲ, ಎಲ್ಲೋ ಒಂದು ಮೂಲೆಯಲ್ಲಿ ಟ್ರಾನ್ಸ್ಲೇಟೆಡ್ ಬೈ ಅಂತ ಬರ್ತಾ ಇತ್ತು. ಆದ್ರೆ ಈಗ ಕಂಪಲ್ಸರಿಯಾಗಿ ಹೆಚ್ಚು ಕಮ್ಮಿ ಎಲ್ಲರೂ ಹಾಕೇ ಹಾಕ್ತಾರೆ ಫ್ರಂಟ್ ಪೇಜಿಗೆ, ಸಾರಿ ಕವರ್ ಪೇಜಲ್ಲಿ. ಹಾಗೆ ಏನೋ ಸಣ್ಣ ಸಣ್ಣ ಬದಲಾವಣೆಗಳು ಹೋಪ್ಫುಲಿ ಹೋಗ್ತಾ ಹೋಗ್ತಾ ಒಂದು ಸ್ವಲ್ಪ ಇನ್ನೂ ಒಂದು ಸ್ವಲ್ಪ ಚೇಂಜ್ ಆಗ್ಬೋದು ಅಂತ ಒಂದು ನಂಬಿಕೆ.
ಆ, ಇನ್ನು ಒಬ್ಬ ಅನುವಾದಕನಿಗೆ ಅನುವಾದ ಸಾಹಿತ್ಯವನ್ನೇ ಅವರ ವೃತ್ತಿಯನ್ನಾಗಿ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆಯಾ?
ಇಂಡಿಯಾದಲ್ಲಿ ಸಾಧ್ಯ ಇಲ್ಲ, ಖಂಡಿತ ಸಾಧ್ಯ ಇಲ್ಲ.
ಯಾಕೆ ಸಾಧ್ಯ ಇಲ್ಲ ಅಂತ ಹೇಳಿ.
ಅದು ಫೈನಾನ್ಷಿಯಲ್ ರೀಸನ್ಸ್. ಈಗ ಇದು ಈಗ ಎಲ್ಲರೂ ಹೇಳ್ತಾರೆ, ಓ ಅನುವಾದ ಅಂತ ಹೇಳಿದ್ರೆ ಒಂದು ನಮ್ಮ ಖುಷಿಗೆ ಮಾಡುವಂಥದ್ದು, ಒಂದು ಪ್ಯಾಷನ್ ಇದು, ಒಂದು ಲೇಬರ್ ಆಫ್ ಲವ್ ಅಂತ ಹೇಳೋದು. ಈಗ ಎಷ್ಟೋ ಸಾಮಾನ್ಯ ಫುಲ್ ಟೈಮ್ ಅನುವಾದಕರು ಭಾರ ಇಲ್ಲಿ ನಮ್ಮ ಇಂಡಿಯಾದಲ್ಲಿ ಅಥವಾ ಸೌತ್ ಏಷ್ಯಾದಲ್ಲಿ ನೋಡಿದ್ರು ಅವರ ಮುಖ್ಯವಾದ ಒಂದು ವೃತ್ತಿನೇ ಬೇರೆ ಇರುತ್ತೆ. ಒಂದು ಪ್ರೊಫೆಸರ್ಸ್ ಆಗಿರ್ತಾರೆ ಅಥವಾ ಇನ್ಯಾವುದೋ ಕೆಲಸದಲ್ಲಿರ್ತಾರೆ. ಹಾಗೆ ಇದನ್ನೇ ಮಾಡೋಕ್ಕಂತೂ ಸಾಧ್ಯ ಇಲ್ಲ. ಈಗ ಫಾರಿನಿಗೆ ಹೋದ್ರೆ ಸ್ವಲ್ಪ ಮಟ್ಟಿಗೆ ವಾಸಿ, ಆದ್ರೆ ಅಲ್ಲೂ ಅಷ್ಟೇ ಈಗ ಬರೀ ಅನುವಾದ ಮಾಡಿಕೊಂಡು ಕೂರೋರು ತುಂಬಾ ಕಷ್ಟ ಆಗುತ್ತೆ. ಇನ್ನೊಂದು ಹತ್ತು ಕಡೆ ಏನೇನೋ ಮಾಡ್ತಾ ಇರ್ತಾರೆ.
ಹ್ಮ್.
ಯಾಕೆಂದ್ರೆ ಆ ಫೈನಾನ್ಷಿಯಲ್ ಸಪೋರ್ಟ್ ಇಲ್ಲ ಅಂತ ಹೇಳಿದ್ರೆ ಒಂದು ವೃತ್ತಿಯಾಗಿ ಮಾಡಿಕೊಳ್ಳುವ ಸಾಧ್ಯತೆನೇ ಇಲ್ಲ ಅಲ್ಲ.
ಹೌದು.
ಈಗ ಅದೇ ಕೆಲವೊಂದು ಕಡೆ ಬಹುಶಃ ನನಗೆ ಗೊತ್ತಿರುವ ಹಾಗೆ ಸೌತ್ ಕೊರಿಯಾದಲ್ಲಿ ಒಂದು ಅಸೋಸಿಯೇಷನ್ ಇದೆ. ಅದು ಸರ್ಕಾರದ ಸಂಸ್ಥೆನೋ ಅಥವಾ ಪ್ರೈವೇಟ್ ಸಂಸ್ಥೆನೋ ನನಗೆ ಗೊತ್ತಿಲ್ಲ ಅಷ್ಟು. ಅವರು ಅನುವಾದಕರಿಗೆ ಒಂದು ಸ್ಯಾಲರಿ ತರನೇ ಕೊಡ್ತಾರೆ ಪ್ರತಿ ತಿಂಗಳು. ಹಾಗೆ ಅದು ಬಹುಶಃ ಸಾಲದೇ ಇರ್ಬೋದು, ಅದು ಎಷ್ಟು ಕೊಡ್ತಾರೆ ಏನು ನಂಗೆ ಅದರ ಡೀಟೇಲ್ಸ್ ಗೊತ್ತಿಲ್ಲ. ಆದ್ರೆ ಆ ಥರ ಮಾಡಿದ್ರೆ ಈಗ ಅನುವಾದಕರು ಸ್ವಲ್ಪ ಜಾಸ್ತಿ ಬರೋ ಸಂದರ್ಭನೂ ಸ್ವಲ್ಪ ಅನುಕೂಲನೂ ಆಗುತ್ತೆ. ಅಥವಾ ಏನು ಫೈನಾನ್ಷಿಯಲ್ ಸಪೋರ್ಟ್ ಇಲ್ಲ ಅಂತ ಹೇಳಿದ್ರೆ ಎಲ್ಲಿ ಫುಲ್ ಟೈಮ್ ಮಾಡಕ್ಕಂತೂ ಸಾಧ್ಯನೇ ಇಲ್ಲ.
ಹೌದು.
ಧನ್ಯವಾದಗಳು ಮ್ಯಾಮ್.